Akhada ಬಿಗ್ ಫೈಟ್ ವಿಶೇಷ, ನಾನು ramakanth. ಸುಪ್ರೀಂ ಕೋರ್ಟ್ ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ತೀರ್ಪಿದೆಯಲ್ಲ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಬಹುಶಃ ಇದನ್ನು darshan ಅಂಡ್ ಗ್ಯಾಂಗ್ನ ಕೇಸ್ಗೆ ಸಂಬಂಧಪಟ್ಟಂತಹ ತೀರ್ಪಂತ ಮಾತ್ರ ನಾವು ನೋಡಬಾರ್ದು. ಈ ಒಂದು ತೀರ್ಪಿದೆಯಲ್ಲ ಇವತ್ತು, ಈ ತೀರ್ಪು ಇಡೀ ದೇಶದ ಎಲ್ಲ ಕೋರ್ಟ್ಗಳಿಗೆ ಸಂಬಂಧಪಟ್ಟಂತೆ, ಎಲ್ಲ ಇಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ, ಬಡವ ಶ್ರೀಮಂತ, ದುಡ್ಡಿರೋನು ದುಡ್ಡಿಲ್ದಿರೋನು, ಫೇಮಸ್ಸು ಸೆಲೆಬ್ರಿಟಿ, ಸೆಲೆಬ್ರಿಟಿ ಅಲ್ಲ, ಎಲ್ಲ ಕ್ಯಾಟಗರಿಗಳನ್ನು ಒಂದು ಕಡೆ ಗುಡ್ಡೆ ಹಾಕ್ಬಿಟ್ಟಿದೆ. ಅದು ಎಲ್ಲರೂ ಒಂದೇ, ಗಂಡಸಾದರೂ ಆಗಿರು, ಹೆಂಗಸಾದರೂ ಆಗಿರು, ಶ್ರೀಮಂತ ಆಗಿರು, ಹೀರೋ ಆಗಿರು, ವಿಲನ್ ಆಗಿರು, ನೀನೇನೇ ಆಗಿರು, ಕೇಸ್ ಅಂತ ಬಂದರೆ, ಕಾನೂನು ಅಂತ ಬಂದರೆ ನೀನು ಕಾನೂನಿಗಿಂತ ಕೆಳಗಿರಬೇಕೇ ವಿನಃ ಕಾನೂನಿಗಿಂತ ನಿನ್ನ ಮೇಲಲ್ಲ ಅನ್ನೋ ಒಂದು ವಿಚಾರವನ್ನು ಬಹಳ ಸ್ಪಷ್ಟವಾಗಿ ಮನದಟ್ಟು ಮಾಡಿಕೊಟ್ಟಿದೆ. ಯಾವ renuka swamy ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೆಡಿಕಲ್ ಗ್ರೌಂಡ್ ಮೇಲೆ ಬೇಲ್ ತೆಗೆದುಕೊಂಡು ಅದಾದ ನಂತರದಲ್ಲಿ ಸಿನಿಮಾ ಶೂಟಿಂಗ್, ಥಾಯ್ಲೆಂಡ್ ಇಂಥ ಒಂದಷ್ಟು ವಿಚಾರಗಳು, ಅಂದರೆ ಎಂದಿನಂತೆ ಒಂದು ಜೀವನ. ಗ್ರೌಂಡ್ಸ್ ಏನು? ಮೆಡಿಕಲ್, ನನಗೆ ಹುಷಾರಿಲ್ಲ, ನನಗೆ ಬೆನ್ನೋವು, ಬೆನ್ನೋವಿನ ಕಾರಣ ಆಪರೇಷನ್ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ತದನಂತರದ ರೆಗ್ಯುಲರ್ ಬೇಲ್ ಕೂಡ ಆಯಿತು. ಇದಾದ ಮೇಲೆ ನಮ್ಮ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹಾಗಾದರೆ ಏನು ಗತಿ ಇದು? ಈ ಬೇಲ್ ಅನ್ನೋ ವಿಚಾರನೇ ಇಂಥ ಪ್ರಭಾವಿಗಳು ಆಚೆ ಇದ್ದರೆ ಸಾಕ್ಷ್ಯನಾಶ ಆಗುತ್ತೆ, ಹಾಗಾಗಿ ಒಳಗಡೆ ಇಡಬೇಕು ಅವ್ರನ್ನ ಅಂತ ಅಷ್ಟೇ. ಒಂದು ಕೇಸ್ಗೆ ಅದಷ್ಟೇ ಮೆರಿಟ್ ಅದರಲ್ಲಿರೋದು. ಇಲ್ಲ ಇಲ್ಲ ಇವರು ಆಚೆ ಇದ್ದರೆ ಸಾಕ್ಷಿಗಳಿಗೇನು ತೊಂದರೆ ಇಲ್ಲ ಅಂತ. ಪ್ರಜ್ವಲ್ ರೇವಣ್ಣ ಕೇಸಲ್ಲೂ ಕೂಡ ಸಾಕ್ಷಿಗಳು, ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆದ ತಕ್ಷಣ ಯಾರೋ ಕಿಡ್ನಾಪ್ ಆಗಿಬಿಡ್ತಾರಲ್ಲಿ, ಯಾವ ಮಹಿಳೆ ಮೇಲೆ ರೇಪ್ ಆಗಿತ್ತು ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರು ಈ ಥರ ಒಬ್ಬ ಮನುಷ್ಯ ಒಳಗಡೆ ಇದ್ದ ಕಿಡ್ನಾಪ್ ಮಾಡಿಸ್ತಕ್ಕಂಥವ್ರು, ಇವನನ್ನು ಆಚೆ ಬಿಟ್ಬಿಟ್ರೆ ಇನ್ನೇನು ಗತಿ? ಆ ಒಂದು ವಿಚಾರ ಮನವರಿಕೆ ಆಯಿತು ಕೋರ್ಟ್ಗೆ. ಅವನಿಗೆ ಬೇಲೆ ಕೊಡಲಿಲ್ಲ. ಅವನು ಜೈಲು ಒಳಗಡೆ ಇದ್ದಾಗಲೇ ಇಡೀ ಟ್ರಯಲ್ ನಡೆದು ಹೋಯಿತು. ಟ್ರಯಲ್ ನಡೀತು, ಅವನು ಒಬ್ಬ ರೇಪಿಸ್ಟ್ ಅಂತ ಆಯಿತು, ಅವನಿಗೆ ಜೀವಾವಧಿ. ಈ ಕಡೆ ಅಂತ ಬಂದಾಗ, ಈ ಕೇಸ್ಗೆ ಬಂದಾಗ ಬಹಳ ಮುಖ್ಯವಾಗಿರ್ತಕ್ಕಂಥ ಮೆಸೇಜನ್ನು ಒಂದು ಕಡೆ ಸುಪ್ರೀಂ ಕೋರ್ಟ್ ಇವತ್ತು ಕೊಟ್ಟಿದೆ. ಏನು ಮೆಸೇಜ್ಗಳು ಅಂತ ನೋಡಿದಾಗ ನೋಡಿ, ನ್ಯಾಯಾಲಯದ ಮುಂದೆ ಯಾರೂ ಕೂಡ ದೊಡ್ಡವರಲ್ಲ ಚಿಕ್ಕವರಲ್ಲ, ಹೆಣ್ಣಾಗಲಿ ಗಂಡಾಗಲಿ ನ್ಯಾಯದ ಮುಂದೆ ಪ್ರತಿಯೊಬ್ಬರು ಸಮಾನರು. ನ್ಯಾಯಕ್ಕಾಗಿ ಮಾತ್ರ ಈ ನ್ಯಾಯಾಲಯ ಶತಸಿದ್ಧ. ನಮಗೆ ಗವಾಯಿ ಅವರು ಬಂದ ನಂತರದಲ್ಲಿ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ನಾವು ಮಾತಾಡೋದಾದರೆ, ಅದು IT ಆಗಲಿ, ED ಆಗಲಿ, CBI ಆಗಲಿ, ಇನ್ನೇನೇ ವಿಚಾರ ಆಗಲಿ, ಎಲ್ಲರಿಗೂ ಸೇರಿಸಿ ಒಂದೇ ಮಾತನ್ನು ಸುಪ್ರೀಂ ಕೋರ್ಟ್ ಹೇಳ್ತು. ನಿಮ್ಮ IT, ED, CBI ನಿಮ್ಮದೇನು ಕಥೆಗಳಿದೆಯಲ್ಲ, ಇದನ್ನು ನೀವು ರಾಜಕೀಯದ ಕಥೆಗಳು ತಗೊಂಡು ಬಂದು ಕೋರ್ಟ್ಗೇನಾದರೂ ಬಂದರೆ ನಾನು ಸುಮ್ಮನೆಲ್ಲ ಆಚೆ ಇಟ್ಕೊಳ್ಳಿದ್ನಲ್ಲ ಅಂತ ಹೇಳ್ತು. ಕರ್ನಾಟಕದಲ್ಲೂ ಅಷ್ಟೇ, ತೇಜಸ್ವಿ ಸೂರ್ಯಗಾದರೂ ಅದೇ ನ್ಯಾಯನೇ, ಈ ಕಡೆ ಇನ್ನೊಬ್ರು ಯಾರಿಗೂ ಆದ್ರೂ ಕೂಡ ಯತ್ನಾಳ್ಗಾದರೂ ಅದೇ ನ್ಯಾಯನೇ, ನಿಮ್ಮ ಕಾಂಗ್ರೆಸ್ಗಾದರೂ ಅದೇ ನ್ಯಾಯ, BJPಗಾದರೂ ಅದೇ ನ್ಯಾಯ. ರಾಜಕೀಯ ಆಟ ಇದ್ದರೆ ಆಚೆ ಇಟ್ಕೊಳ್ಳಿ, ಕೋರ್ಟು ನಿಮ್ಮ ರಾಜಕೀಯ ಆಟದ ಕ್ರೀಡಾಂಗಣ ಅಲ್ಲ ಅಂತ ಹೇಳ್ತು ಕೋರ್ಟು. ಸೊ ಹಾಗಾಗಿ ಏನೋ ಮಹತ್ತರವಾದದ್ದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಘಟಿಸ್ತಾ ಇದೆ ಅಂತ ಹೇಳಿ ನಾವು ಭಾವಿಸಬಹುದಾಗುತ್ತೆ. ಅಟ್ the same time ಹೈಕೋರ್ಟ್ಗಳಿಗೆ ಸಂದೇಶ ಹೋಗಲಿ ಅಂತ ಹೇಳ್ತು. ಹೈಕೋರ್ಟ್ನ ಆದೇಶಕ್ಕೆ ಚಾಟಿ ಏಟು ಬೀಸಿದೆ ಅದು. ಯಾವ ಗ್ರೌಂಡ್ ಮೇಲೆ ಕೊಟ್ರಪ್ಪ ಬೇಲು, ನಿಮ್ಮ ಬೇಲ್ ಕಳವಳಕಾರಿಯಾಗಿದೆ, ವಿಷಾದಕರ ಇದು ಅಂತ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಒಂದು ಗಂಭೀರವಾದಂಥ ವಿಚಾರ ನಡೀತಾ ಇದೆ. ಹಾಗಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಮೆಸೇಜ್ ಏನು, ಭಾಗ ಒಂದು. ಭಾಗ ಎರಡು, darshan ಕೇಸಲ್ಲಿ ಒಂದೊಂದು ಮರ್ಡರ್ ಅಲಿಗೇಷನ್ಸ್ ಒಬ್ಬ ವ್ಯಕ್ತಿಯ ಮೇಲೆ ಬಂದಾಗ, ತಂಡದ ಮೇಲೆ ಬಂದಾಗ ಆ ವ್ಯಕ್ತಿಯನ್ನು ನಾವು ಹೇಗೆ ಟ್ರೀಟ್ ಮಾಡಬೇಕು ಎನ್ನುವುದು ಬಹುಶಃ ನ್ಯಾಯಾಂಗದ ಇತಿಹಾಸದಲ್ಲಿ ಒಂದು ಹೊಸ ಮೈಲಿಗಲ್ಲಾಗಿ ಇವತ್ತಿನ ತೀರ್ಪಿರುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಲಿಕ್ಕೆ ನಮ್ಮೊಂದಿಗೆ ಲೋಕೇಶ್ವರ್ ಸರ್ ಇದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ. ಸ್ವಾಗತ ನಿಮಗೆ ಲೋಕೇಶ್ವರ್ ಸರ್ ಈ ಡಿಬೇಟ್ಗೆ. ಇನ್ನು ಸಂಕೇತ್ ಎಣಿಗೆಯವರು ಇರ್ತಾರೆ ನಮ್ಮೊಂದಿಗೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸ್ವಾಗತ ಸಂಕೇತ್ ಎಣಗಿ ಸರ್ ತಮಗೆ ಈ ಒಂದು ಡಿಬೇಟ್ಗೆ.
ನಮಸ್ಕಾರ.
ಸಂಕೇತ್ ಸರ್, ಇವತ್ತಿನ ಒಂದು ಡಿಬೇಟನ್ನು ನಾನು ಬರೀ darshan ಕೇಸು ಅಥವಾ renuka swamy ಮರ್ಡರ್ ಕೇಸ್ ಇಷ್ಟಕ್ಕೆ ಮಾತ್ರ ಸೀಮಿತವಾಗಿ ನೋಡದೆ ಕೆಳ ಹಂತದ ನ್ಯಾಯಾಲಯಗಳಿಗೆ ಒಂದು ಪಾಠವಾಗಿ ಈ ಒಂದು ಬೈಲ್ ರಿಜೆಕ್ಷನನ್ನು ನಾವು ಕನ್ಸಿಡರ್ ಮಾಡಬಹುದಾ ಅಂತ.
ಇವತ್ತಿನ ತೀರ್ಪು ಏನಿದೆ ಅದು ಸಾರ್ವಜನಿಕ ವಲಯದಲ್ಲಿ ಹಾಗೂ ಕಾನೂನಾತ್ಮಕ ದೃಷ್ಟಿಯಿಂದ ಅಥವಾ ನೈತಿಕತೆ ದೃಷ್ಟಿಯಿಂದ ಬಹಳ ಪ್ರಮುಖವಾಗಿದ್ದು ಅಂತ ನಾನು ಹೇಳ್ತೇನೆ. ಸಾಕಷ್ಟು ಪರಿಣಾಮ, ಲಾಂಗ್ ರೀಚಿಂಗ್ ಎಫೆಕ್ಟ್ ಅಂತ ನಾವೇನು ಹೇಳ್ತೇವೆ ಆ ಥರ ಇದೆ. ಇದರಲ್ಲಿ ಪ್ಯಾರಾಗ್ರಾಫ್ 23ದಲ್ಲಿ ಮತ್ತು 22.6ದಲ್ಲಿ ಏನು ಹೇಳ್ತಾರೆ ಅಂದರೆ, ಯಾವ ಮನುಷ್ಯನಿಗೆ ಸೆಲೆಬ್ರಿಟಿ ಸ್ಟೇಟಸ್ ಇರುತ್ತೆ ಅವ್ರಿಗೆ ಅಕೌಂಟಬಿಲಿಟಿ ಇರುತ್ತೆ, ಜಾಸ್ತಿ ಜವಾಬ್ದಾರಿ ಇರಬೇಕು, ಹೊಣೆಗಾರಿಕೆ ಇರಬೇಕು ಅನ್ನೋದು ಒಂದು ಹೇಳ್ತಾರೆ. ಮತ್ತು ಈ ಕೇಸ್ನಲ್ಲಿ ಇವರು ಯಾವ್ಯಾವ ರೀತಿ ಬೇಜವಾಬ್ದಾರಿಯುತವಾಗಿ ವರ್ತಿಸ್ತಾರೆ ಅಥವಾ ಯಾವ ರೀತಿ ಪ್ಯಾರಾ 23.7ದಲ್ಲಿ ಈ ರಿಲೀಸ್ ಆದ ನಂತರ ಯಾವ ರೀತಿ ಪ್ರಾಸಿಕ್ಯೂಷನ್ ವಿಟ್ನೆಸ್ಗಳ ಜೊತೆಗೆ ಸ್ಟೇಜ್ ಅನ್ನ ಹಂಚ್ಕೊಂತಾರೆ ಅಥವಾ ಯಾವ ರೀತಿ ಪೊಲೀಸರ ಮೇಲೆ ಪ್ರಭಾವ ಬೀರ್ತಾರೆ ಅಥವಾ ಯಾವ ರೀತಿ ಜೈಲ್ ಆಫೀಸರ್ ಮೇಲೆ ಪ್ರಭಾವ ಬೀರ್ತಾರೆ ಅನ್ನೋದ್ರ ಬಗ್ಗೆ ಉಲ್ಲೇಖ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಸಾಕಷ್ಟು ಇವರ ಹಿನ್ನೆಲೆ ಬಗ್ಗೆ ಆಗಲಿ ಅಥವಾ ಇವರ ಪ್ರಭಾವದ ಬಗ್ಗೆ ಆಗಲಿ ಅಥವಾ ಜೈಲಿನಲ್ಲಿ ಇವರ ದುರ್ವರ್ತನೆ ಆಗಲಿ ಅಥವಾ ಇವರು ಚಾರ್ಜಸ್ ಏನೇ ಇವ್ರ ಮೇಲೆ ಇದ್ರೂ ಕೂಡ ಸೀರಿಯಸ್ನೆಸ್ ಇಲ್ಲದೆ ಇರೋದಾಗ್ಲಿ ಅಥವಾ ಇವರು ಪ್ರಭಾವಿ ಜನರ ಜೊತೆಗೆ ಓಡಾಡ್ತಾ ಇದ್ಕೊಂಡು ಪ್ರಾಸಿಕ್ಯೂಷನ್ ವಿಟ್ನೆಸ್ ಜೊತೆಗೆ ಮೇಜನ್ನ ಹಂಚ್ಕೊಂತಾ ಇರೋದನ್ನ ಇವನ್ನೆಲ್ಲ ನೋಡ್ಬಿಟ್ಟು ಸುಪ್ರೀಂ ಕೋರ್ಟ್ ಏನ್ ಹೇಳ್ತದೆ, this is not a case to grant, this not a fit case to grant a bail ಅನ್ನೋದನ್ನ ತೀರ್ಮಾನ ತಗೊಳುತ್ತೆ. ಸೊ ನನ್ನ ಒಂದು ಪ್ರಾಥಮಿಕ ಅಭಿಪ್ರಾಯ ಏನು ಅಂದ್ರೆ, ಇದು ಈ ತರದ್ದು ಒಂದು ಜಜ್ಮೆಂಟ್ ಬೇಕಾಗಿತ್ತು.
ಓಕೆ.
ಇದು ಒಂದೇ ಕೇಸ್ ಅಂತಲ್ಲ, ಇವ್ರ ವಿರುದ್ಧ ಅಂತಲ್ಲ ನಾನು ಹೇಳ್ತಾ ಇರೋದು.